ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಿದ್ದು, ಅಧಿಕ ಪ್ರಮಾಣದಲ್ಲಿ ಯುವ ಜನಾಂಗವೇ ಇದಕ್ಕೆ ಬಲಿಯಾಗ್ತಿರೋದು ಭಾರೀ ಕಳವಳ ಮೂಡಿಸಿದೆ. ಹಿಂದಿನ ಕಾಲದಲ್ಲಿ ಅಪರೂಪಕ್ಕೆ ಹೀಗೆಲ್ಲ ಆಗ್ತಿತ್ತು. ಆದರೆ ಈಗ ಬದಲಾದ ಕಾಲಘಟ್ಟದಲ್ಲಿ ಮನುಷ್ಯರ ಜೀವನ ಶೈಲಿಯೇ ಇದಕ್ಕೆಲ್ಲ ಕಾರಣವಾಗ್ತಿದೆ. ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಮರಣ ಮೃದಂಗ ಬಾರಿಸುತ್ತಿದ್ದು, ಹಾಸನ, ಮಂಡ್ಯ, ಗದಗ ಸೇರಿದಂತೆ ರಾಜ್ಯದ ವಿವಿಧೆಡೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗ್ತಿದೆ. ಕೊಡಗಿನಲ್ಲಿ ಜನವರಿಯಿಂದ ಇಲ್ಲಿಯವರೆಗೆ ಏಳು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಜೂನ್ ತಿಂಗಳಲ್ಲಿ ಎರಡು ಸಾವು ಸಂಭವಿಸಿದೆ. ಇದಕ್ಕೆ ಇತ್ತೀಚಿನ ಜೀವನ ಶೈಲಿಯೇ ಕಾರಣವೆಂಬುದು ವೈದ್ಯರ ಅಭಿಪ್ರಾಯ. ಇಂದಿನ ಅನಾರೋಗ್ಯಕರ ಆಹಾರ ಪದ್ಧತಿ, ಯುವಕರಲ್ಲಿ ಚಟುವಟಿಕೆ ಇಲ್ಲದಿರುವುದು, ಒತ್ತಡದ ಜೀವನ, ಮದ್ಯಪಾನ, ಧೂಮಪಾನ, ಹೆಚ್ಚು ಮಾಂಸಾಹಾರ ಸೇವನೆ, ಹೈ ಕೊಲೆಸ್ಟ್ರಾಲ್, ಮಧುಮೇಹ, ಅಧಿಕ ರಕ್ತದೊತ್ತಡದಿಂದ ಬಳಲುತ್ತಿರುವವರಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬೇಗನೆ ಕಾಣಿಸಿಕೊಳ್ಳುತ್ತವೆ.
ಏನು ಕೊಡಗು ಜಿಲ್ಲೆಯಲ್ಲಿ ಜನವರಿಯಿಂದ ಇಲ್ಲಿವರೆಗೆ ಈ ಒಂದು ಏನು ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾ ಮತ್ತು ವರದಿಗಳು ಬರ್ತಾ ಇದೆ, ಈ ಒಂದು ಕಾರ್ಡಿಯಕ್ ಪ್ರಾಬ್ಲಮ್ಮು ಜಾಸ್ತಿ ಇದೆ ಮತ್ತು ಅದರಿಂದ ಡೆತ್ ಆಗ್ತಿರೋಂಥದ್ದು ಜಾಸ್ತಿ ಇದೆ ಅಂತ. ಆ ಹಿನ್ನೆಲೆಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಇದುವರೆಗೆ ಸುಮಾರು ಜನವರಿಯಿಂದ ಇಲ್ಲಿವರೆಗೆ ಏಳು ಈ ಒಂದು ಕಾರ್ಡಿಯಕ್ ಪ್ರಾಬ್ಲಮ್ಮಿಂದ ಡೆತ್ ಆಗಿರುವಂಥದ್ದು ಇದೆ. ಯಾವುದು ಕಳೆದ ತಿಂಗಳು ಜೂನಲ್ಲೂ ಕೂಡ ಎರಡು ಡೆತ್ ಆಗಿರುವಂಥದ್ದು. ಅತಿ ಹೆಚ್ಚು ಏನಿಲ್ಲ, ಹೆದರಿಕೊಳ್ಳೋಂಥದ್ದು ಏನಿಲ್ಲ. ಸಾರ್ವಜನಿಕರಿಗೆ ವಿನಂತಿ ಮಾಡೋದೇನೆಂದರೆ, ಈ ಒಂದು ಕಾಯಿಲೆ ಏನು ನಾರ್ಮಲ್ಲಾಗಿ ಹಿಂದೆಯಿಂದಲೂ ಕೂಡ ಈ ಒಂದು ಕಾರ್ಡಿಯಕ್ ಪ್ರಾಬ್ಲಮಿಂದ ಬಳಲ್ತಾ ಇದ್ದವರು ಇದ್ದೇ ಇದ್ದಾರೆ. ಆದ್ದರಿಂದ ನಾವು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ಆದಷ್ಟು ಆ್ಯಕ್ಟಿವಿಟೀಸ್ನ ಜಾಸ್ತಿ, ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಮಾಡ್ಕೋಬೇಕು. ಜೊತೆಗೆ ಏನು ಈ ಕೊಬ್ಬಿನಾಂಶದ ಪದಾರ್ಥಗಳನ್ನು ಕಡಿಮೆ ಯೂಸ್ ಮಾಡೋವಂಥದ್ದು ಆಗಬೇಕು. ಜೊತೆಗೆ ರೆಗ್ಯುಲರಾಗಿ ನಮ್ಮ ಏನು ಜನರಲ್ ಹಾಸ್ಪಿಟ್ಲು ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗಿ ಏನು ಹೃದಯದ ತಪಾಸಣೆಯನ್ನು ಕೂಡ ಮಾಡಿಸ್ಕೋಬೇಕು. ಏನಾದರೂ ಈ ಶುಗರ್ ಕಾಯಿಲೆ, ಬಿ ಪಿ ಕಾಯಿಲೆ ಇದ್ದಂಥವರಲ್ಲಿ ಈ ಒಂದು ಕಾಯಿಲೆಯ ಲಕ್ಷಣಗಳು ಜಾಸ್ತಿ ಕಂಡುಬರ್ತದೆ, ಕಾರ್ಡಿಯಕ್ ಪ್ರಾಬ್ಲಮ್ಮು. ಅದರಿಂದ ಅದನ್ನೆಲ್ಲ ಚೆಕ್ ಮಾಡಿಸ್ಕೊಂಡು ವಿಶೇಷವಾದ ಗಮನ ಹರಿಸ್ಬೇಕು ಅಂತ ವಿನಂತಿಯನ್ನು ಕೂಡ ಆರೋಗ್ಯ ಇಲಾಖೆ ವತಿಯಿಂದ ಮಾಡ್ತೇವೆ.
ಯಾವ ಏಜ್ ಅವರಿಗೆ ಜಾಸ್ತಿ ರಿಸ್ಕ್?
ಅಲ್ಲ, ಯೂಶ್ವಲಿ ನಾವು ಈಗ ರಿಪೋರ್ಟ್ ಆಗ್ತಾ ಇರೋವಂಥದ್ದು ಯಂಗರ್ ಏಜ್ ಗ್ರೂಪಲ್ಲೂ ಬರ್ತಾಯಿದೆ. ಯಾಕಂದರೆ ಮೇಯ್ನ್ ಕಾರಣ ಇರುವಂಥದ್ದು ಈ ಒಂದು ಮದ್ಯಪಾನ, ಧೂಮಪಾನ, ಇದರಿಂದ ಜಾಸ್ತಿ ಕೇಸಸ್ಸು ಜಾಸ್ತಿ ಆಗ್ತಾ ಇರುವಂಥದ್ದು ಮೇಯ್ನ್ ಕಾರಣ. ಏನು ನಾವು ಇಲ್ಲಿವರೆಗೆ ನಾವು ಏನು ಓದಿದ್ದೀವಿ ಅದ್ರ ಪ್ರಕಾರ ಹೇಳಬೇಕು ಅಂತ ಅಂದರೆ, ಧೂಮಪಾನ ಮಾಡ್ದಿದ್ದ ಮಾಡಿರೋರಲ್ಲಿ ಮತ್ತು ಈ ಒಂದು ಮದ್ಯಪಾನ ಮಾಡೋರಲ್ಲಿ ಮತ್ತು ವಿಶೇಷವಾಗಿ ಹೆಚ್ಚು ಈ ನಾನ್ ವೆಜ್ ಯೂಸ್ ಮಾಡೋವಂಥದ್ರಲ್ಲಿ ಈ ಒಂದು ಪ್ರಕರಣಗಳು ಹೆಚ್ಚು ಕಂಡುಬರ್ತದೆ.
ಈ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಇದೆಯಲ್ಲ ಸರ್, ಅದು.
ಹೌದು, ಅದು ಏನಂತ ಅಂದರೆ ನೋಡಬೇಕು, ಅಂಡರ್ಲೈಯಿಂಗ್ ಕಾಸಸ್ ಏನಾದ್ರು ಬೇರೆ ಕಾಯಿಲೆ ಇತ್ತು, congenital problem, congenital congenital heart disease ಅಂತ ಆಗ್ತದೆ. ಆ ಥರ ಏನಾದರೂ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಸಾವುಗಳು ಸಂಭವ ಸಾವುಗಳು ಸಂಭವಿಸೋದಂಥದ್ದು ಕಾಮನ್ನು. ಅದರಿಂದ ಅದೆಲ್ಲ ವಿಶೇಷವಾಗಿ ಗಮನ ಹರಿಸಿ ಅದನ್ನು ಚಿಕಿತ್ಸೆ ಅಂದರೆ ಚೆಕ್ ಮಾಡಿಸ್ಕೊಳ್ಳೋದು ಅಂಥದ್ದು ಒಳ್ಳೆಯದು.
ಇದ್ದಕ್ಕಿದ್ದಂತೆ ಎದೆಯಲ್ಲಿ ನೋವು, ಒತ್ತಡ ಕಾಣಿಸಿಕೊಳ್ಳುವುದು, ಕೈಗಳ ತೋಳುಗಳಲ್ಲಿ, ಕುತ್ತಿಗೆ, ಭುಜದ ಭಾಗದಲ್ಲಿ ನೋವು, ಇದ್ದಕ್ಕಿದ್ದಂತೆ ಉಸಿರಾಟದ ಸಮಸ್ಯೆ, ಸುಸ್ತು, ಆಯಾಸ, ಹೃದಯದ ಬಡಿತದಲ್ಲಿ ಏರುಪೇರಾಗುವುದು ಹಾರ್ಟ್ ಅಟ್ಯಾಕ್ ಕಾಣಿಸಿಕೊಳ್ಳುವ ಮುನ್ನ ಬರುವ ಲಕ್ಷಣಗಳು. ಹೃದಯದ ಆರೋಗ್ಯ ಚೆನ್ನಾಗಿರಬೇಕಾದರೆ ಆರೋಗ್ಯಕರ ಆಹಾರ ಪದ್ಧತಿಯನ್ನು ರೂಢಿಸಿಕೊಳ್ಳಬೇಕು. ನಿಯಮಿತವಾಗಿ ವ್ಯಾಯಾಮ, ಯೋಗಾಭ್ಯಾಸ ಮಾಡಬೇಕು. ವರ್ಷಕ್ಕೊಮ್ಮೆಯಾದರೂ ಹೃದಯದ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ದೇಹದ ತೂಕ ಹಾಗೂ ಬೊಜ್ಜನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಧೂಮಪಾನ, ಮದ್ಯಪಾನದಿಂದ ದೂರವಿರಬೇಕು. ಅನಗತ್ಯ ಚಿಂತೆ ಮಾಡಬಾರದು. ಹೃದಯಕ್ಕೆ ಮಾರಕವಾಗುವ ಅಭ್ಯಾಸಗಳಿಂದ ದೂರವಿರುವುದು ಉತ್ತಮ. ಕೆಲವರು ದೈಹಿಕ ಫಿಟ್ನೆಸ್ ಕಾಯ್ದುಕೊಳ್ಳಲು ಅತಿಯಾದ ವರ್ಕೌಟ್ ಮಾಡುವುದು, ಮತ್ತೆ ಕೆಲವರಿಗೆ ಆರೋಗ್ಯದ ಬಗ್ಗೆ ಕಾಳಜಿಯೇ ಇಲ್ಲದ ಕಾರಣಕ್ಕೆ ಹೃದಯಾಘಾತಕ್ಕೆ ಒಳಗಾಗ್ತಿದ್ದಾರೆ. ಒಟ್ನಲ್ಲಿ ಬಾಳಿ ಬದುಕಬೇಕಾದ ಯುವ ಜನತೆ ಸಣ್ಣ ಪ್ರಾಯದಲ್ಲೇ ಈ ಕಾಯಿಲೆಗೆ ಬಲಿಯಾಗ್ತಿರೋದು ನಿಜಕ್ಕೂ ದುರಂತ.